ನಮಸ್ಕಾರ, dharmasampada ವಾಹಿನಿಗೆ ಸ್ವಾಗತ. ಸರಸ್ವತಿ ದೇವಿ ಕೈಯಲ್ಲಿ ವೀಣೆ ನುಡಿಸುತ್ತಾ ಆನಂದದಿಂದ ಮೈಮರೆತು ಬ್ರಹ್ಮಲೋಕದಲ್ಲಿ ಕುಳಿತಿದ್ದಳು. ಅದೇ ಸಮಯಕ್ಕೆ ಲಕ್ಷ್ಮಿಯು ಬ್ರಹ್ಮಲೋಕದಲ್ಲಿ ಬಂದಳು. ಪರಸ್ಪರ ವಂದಿಸಿ lakshmi ಆಸನದಲ್ಲಿ ಕುಳಿತಳು. ಸರಸ್ವತಿ ದೇವಿಯು ಸಂತೋಷದಿಂದ, ದೇವಿ lakshmi, ನೀವು ಬಂದು ಬ್ರಹ್ಮಲೋಕ ಮಂಗಳಮಯವಾಯಿತು ಎಂದಳು. ಅಷ್ಟರಲ್ಲಿ ದೇವಿ lakshmi ಹೇಳುತ್ತಾಳೆ, ಇಲ್ಲ ಇಲ್ಲ, ಅಷ್ಟು ಸಮಯ ನನಗಿಲ್ಲ, ಹಾಗೆ ಬಂದೆ ಅಷ್ಟೇ, ಈಗಲೇ ಹೋಗಬೇಕು. ನಾನು ಲೋಕ ಕಲ್ಯಾಣ ಸೇವೆಯಲ್ಲಿ ನಿರತಳಾಗಿದ್ದೇನೆ. ಏಕೆಂದರೆ ನಾನು lakshmi, ನಾನಿಲ್ಲದೆ ಯಾವ ಕಾರ್ಯಗಳೂ ನಡೆಯುವುದಿಲ್ಲ. ಇಡೀ ಜಗತ್ತು ನನ್ನನ್ನು ಆರಾಧಿಸುತ್ತದೆ. ಭೂಲೋಕದಲ್ಲಿ ಮನೆ ಮನೆಗಳಲ್ಲಿ ನನ್ನ ಬರುವಿಕೆಗಾಗಿ ಕಾಯುತ್ತಾ ಇರುತ್ತಾರೆ. ಏಕೆಂದರೆ ನಾನು ಸುಖವಾಗಿರಲು ಸಂಪತ್ತನ್ನು ಅನುಗ್ರಹಿಸುತ್ತೇನೆ. ಸಂಪತ್ತಿನಿಂದ ಎಲ್ಲರೂ ಖುಷಿಯಿಂದ ಇರುತ್ತಾರೆ ಎಂದಳು lakshmi. ನೀನು ಹೇಳಿದ್ದು ಸರಿ, ಆದರೆ ಕೇವಲ ಸಂಪತ್ತು ಇದ್ದರೆ ಮನುಷ್ಯನ ಬುದ್ಧಿ ಸೀಮಿತದಲ್ಲಿ ಇರುವುದಿಲ್ಲ. ಹಣ ಸಿಕ್ಕರೆ ಅವನ ಮನಸ್ಸು ಚಂಚಲವಾಗುತ್ತದೆ. ಸಂಪತ್ತು ಸಿಕ್ಕ ಮೇಲೆ ಅಧಿಕಾರದ ಮೋಹ ಬರುತ್ತದೆ. ಅದು ಸಿಕ್ಕ ಮೇಲೆ ಅಹಂಕಾರ ಬರುತ್ತದೆ. ಆದ್ದರಿಂದ ಸಂಪತ್ತುಕ್ಕಿಂತ ಮನುಷ್ಯನ ಜ್ಞಾನ ಬಹುಮುಖ್ಯ. ಜ್ಞಾನವಿದ್ದ ಮನುಷ್ಯ ಏನನ್ನೂ ಅಪೇಕ್ಷೆ ಪಡುವುದಿಲ್ಲ. ಜ್ಞಾನ ಪಡೆಯಲು ದೇವಾಲಯಗಳಿಗೆ ಬಂದು ಪ್ರಾರ್ಥಿಸುತ್ತಾರೆ. ಜ್ಞಾನವನ್ನು ಸಂಪತ್ತಿನಿಂದ ಕೊಳ್ಳಲು ಬರುವುದಿಲ್ಲ. ಜ್ಞಾನವಿಲ್ಲದೆ ಮನುಷ್ಯನಿಗೆ ಬೆಲೆ ಇರುವುದಿಲ್ಲ. ಸಂಪತ್ತಿನಿಂದ ಕೇವಲ ಸುಖ ಮಾತ್ರ ಸಿಗುತ್ತದೆ. ಜ್ಞಾನದಿಂದ ಗೌರವ ದೊರೆಯುತ್ತದೆ. ಆಸ್ತಿ ಅಂತಸ್ತಿಗಿಂತ ಜ್ಞಾನಕ್ಕೆ ಜನರು ತಲೆಬಾಗುತ್ತಾರೆ. ಆಗ lakshmi ತುಸುಕೋಪದಿಂದ ಹೇಳುತ್ತಾಳೆ, ಸಂಪತ್ತಿಗೆ ಇರುವ ಬೆಲೆ ಯಾವ ವಿದ್ಯೆಗೂ ಇಲ್ಲ. ಬಡತನವು ಮನುಷ್ಯನಿಗೆ ಶಾಪ. ವಿದ್ಯೆ ಇಲ್ಲದಿದ್ದರೂ ನಡೆಯುತ್ತದೆ, ಆದರೆ ಧನವಿಲ್ಲದಿದ್ದರೆ ಯಾರಿಗೂ ನೆಮ್ಮದಿ ಇರುವುದಿಲ್ಲ. ಆಗ ಸರಸ್ವತಿ ದೇವಿಯು ಹೇಳುತ್ತಾಳೆ, ದೇವಿ, ನಿನ್ನ ಸಂಪತ್ತು ಮನೆಯಲ್ಲಿ ತುಂಬಿರಲು ಮಾತ್ರ ಸಾಧ್ಯ. ಆದರೆ ನಾನು ಜ್ಞಾನ, ವಿದ್ಯೆ, ಕಲೆ ಇವುಗಳಿದ್ದರೆ ಜಗತ್ತಿನೆಲ್ಲೆಡೆ ಉಪಯೋಗಕ್ಕೆ ಬರುತ್ತದೆ. ಋಷಿಮುನಿಗಳಿಂದ ದೇವಾನುದೇವತೆಗಳು ಜ್ಞಾನ ಸಂಪಾದನೆಗಾಗಿ ತಪಸ್ಸು, ವ್ರತ, ನಿಯಮಗಳನ್ನು ಮಾಡುತ್ತಾರೆ. ಸಂಪತ್ತನ್ನು ಯಾರು ಬೇಕಾದರೂ ದೋಚಬಹುದು, ಆದರೆ ವಿದ್ಯೆಯನ್ನು ಯಾರೂ ಕದಿಯಲು ಸಾಧ್ಯವಿಲ್ಲ. ಬರೀ ಐಶ್ವರ್ಯ ಇದ್ದರೆ ನೆಮ್ಮದಿ ಇರುವುದಿಲ್ಲ.
ಜ್ಞಾನವಿದ್ದರೆ ಶಾಂತಿ, ವಿವೇಕ ಇರುತ್ತದೆ. ರಾಜ ಮಹಾರಾಜರಿಗೆ ಸಂಪತ್ತಿದ್ದರೆ ಸಾಲುವುದಿಲ್ಲ. ಜ್ಞಾನವಿಲ್ಲದ ರಾಜನಿಗೆ ಯಾವ ದೇಶವೂ ಉದ್ಧಾರವಾಗುವುದಿಲ್ಲ. ರಾಜಮುಕುಟ ಲಕ್ಷಣವೇ ಶ್ರೇಷ್ಠತೆ ಮತ್ತು ಜ್ಞಾನದ ಪ್ರತೀಕ. ರಾಜತಿಲಕವು ಬಲ, ಶಕ್ತಿ, ಜ್ಞಾನ ಮತ್ತು ತೇಜಸ್ಸಿನ ಭಂಡಾರ. ರಾಜನ ಜೊತೆ ಯಾವಾಗಲೂ ಬುದ್ಧಿವಂತ ಮಂತ್ರಿಗಳೇ ಇರಬೇಕು. ರಕ್ಷಣೆಗೆ, ಧೈರ್ಯಕ್ಕೆ, ವ್ಯವಸ್ಥೆಗಳಿಗೆ ಜ್ಞಾನವೇ ಅಗತ್ಯ. ಜ್ಞಾನವು ಸರ್ವಾಭರಣ, ಸರ್ವಭೂಷಣ. ಜ್ಞಾನವಿಲ್ಲದಿದ್ದರೆ ನಿನ್ನ ಸಂಪತ್ತು ಅರ್ಥವೇ ಕಳೆದುಕೊಳ್ಳುತ್ತದೆ. ಸಂಗೀತ, ಸಾಹಿತ್ಯ, ಕಲೆ, ವಾಕಚಾತುರ್ಯ, ನೃತ್ಯ, ಅಭಿನಯ ಇದೆಲ್ಲವೂ ಜ್ಞಾನದ ಮಹತ್ವವನ್ನು ತಿಳಿಸುತ್ತದೆ. ಇದನ್ನು ಕೇಳಿದ ಲಕ್ಷ್ಮೀದೇವಿಯು ಈ ರೀತಿಯಾಗಿ ಹೇಳುತ್ತಾಳೆ: ಮಾತೆ ಸರಸ್ವತಿ, ನಿಮ್ಮ ಮೋಡಿ ಮಾತುಗಳಿಗೆ ನಾನು ಮರಳಾಗುವುದಿಲ್ಲ. ಧನ ಸಂಪತ್ತು ಇದ್ದಲ್ಲಿ ನೃತ್ಯ, ಹಾಸ್ಯ, ವೈಭೋಗ, ಆಭರಣ, ಅಲಂಕಾರ, ನಗು, ನೆಮ್ಮದಿ, ಹೆಮ್ಮೆ, ಒಳ್ಳೆಯ ಭೋಜನ ಎಲ್ಲ ತುಂಬಿರುತ್ತದೆ. ಸಂಪತ್ತಿಲ್ಲದ ಬರೀ ಜ್ಞಾನವಿದ್ದ ಕಡೆ ಯಾವಾಗಲೂ ನರಳಾಟ, ಅಳು, ಒದ್ದಾಟ, ಹಸಿವು, ಬಡಿದಾಟ, ಅವಮಾನ ತುಂಬಿರುತ್ತದೆ. ಆದ್ದರಿಂದ ನಾನೇ ಎಲ್ಲರಿಗಿಂತ ಶ್ರೇಷ್ಠ ಎಂದಳು lakshmi. ಇಬ್ಬರಲ್ಲೂ ವಾಗ್ವಾದ ನಡೆಯುತ್ತಲೇ ಇತ್ತು. ನಮ್ಮಿಬ್ಬರಲ್ಲಿ ಯಾರು ಶ್ರೇಷ್ಠರೆಂದು ಹೇಳಲು ಭಗವಾನ್ vishnu ವೇ ಸರಿ, ಅಲ್ಲಿಗೆ ಹೋಗೋಣ ಎಂದು ನಿರ್ಧರಿಸಿದರು. ಲಕ್ಷ್ಮೀದೇವಿಯು ಸರಸ್ವತಿಯನ್ನು ವೈಕುಂಠಕ್ಕೆ ಆಹ್ವಾನಿಸಿದಳು. ಇಬ್ಬರು ವೈಕುಂಠಕ್ಕೆ ಬಂದರು. ಆ ಸಮಯದಲ್ಲಿ vishnu ಯೋಗ ನಿದ್ರೆಯಲ್ಲಿದ್ದರು. lakshmi ಬಂದು ತನ್ನ ಆಸನವನ್ನು ಅಲಂಕರಿಸಿದಳು ಮತ್ತು ದೇವಿ ಸರಸ್ವತಿಯನ್ನು ಅತಿಥಿ ಸತ್ಕಾರ ಮಾಡಲಿಲ್ಲ. ಇದರಿಂದಾಗಿ ಮತ್ತೆ ಸರಸ್ವತಿ ದೇವಿಯು ಕೋಪಗೊಂಡಳು. ನಾವು ಪಾರ್ವತಿ ದೇವಿಯ ಬಳಿ ನ್ಯಾಯ ಕೇಳೋಣ. ಪಾರ್ವತಿ ದೇವಿಯ ಮುಂದೆಯೂ ಸಹ ವಾಗ್ವಾದ ಪ್ರಾರಂಭವಾಯಿತು. ಆ ಸಮಯದಲ್ಲಿ ದೇವಿ lakshmi, ನೀನು ನಿನ್ನ ವೈಕುಂಠದಿಂದ ದೂರವಾಗಿ ಭೂಲೋಕದಲ್ಲಿ ಒಬ್ಬ ಸಾಮಾನ್ಯ ಸ್ತ್ರೀಯಾಗಿ ಜನಿಸು ಎಂದು ದೇವಿ ಸರಸ್ವತಿ ಶಪಿಸಿದಳು. ಅದೇ ಬರದಲ್ಲಿ ದೇವಿ ಸರಸ್ವತಿ, ನೀನು ನದಿಯಾಗಿ ಭೂಲೋಕದಲ್ಲಿ ಇರು ಎಂದು ದೇವಿ lakshmi ಶಪಿಸಿದಳು. ಆಗ ಪಾರ್ವತಿ ದೇವಿಯು ಹೇಳುತ್ತಾಳೆ, ಶಕ್ತಿ ದೇವತೆಗಳ ಜಗಳ ಲೋಕ ಕಲ್ಯಾಣಕ್ಕಾಗಿ. ಇದು ಐಶ್ವರ್ಯದ ಮದ, ಜ್ಞಾನದ ಅಹಂಕಾರದ ನಡುವೆ ನಡೆದ ವಾಗ್ವಾದ. ಹಾಗಾಗಿ ಮನುಷ್ಯ ಐಶ್ವರ್ಯದ ಮದದಿಂದ ಇರಬಾರದು, ಜ್ಞಾನದ ಅಹಂಕಾರವೂ ಇರಬಾರದು. ಆದ್ದರಿಂದ ನೀವಿಬ್ಬರೂ ಸಮಾನರು.
ಮನುಷ್ಯರಿಗೆ ನಿಮ್ಮಿಬ್ಬರ ಅನುಗ್ರಹವೂ ಬೇಕು. ಐಶ್ವರ್ಯ ಬಂದಾಗ ಮದವನ್ನು ಮತ್ತು ಜ್ಞಾನ ಗಳಿಸಿದಾಗ ಅಹಂಕಾರವನ್ನು ದೂರವಿಡಬೇಕು. ಈ ರೀತಿಯಾಗಿ ಪಾರ್ವತಿ ದೇವಿಯು ನ್ಯಾಯ ಕೊಟ್ಟಳು. ತದನಂತರ ಲಕ್ಷ್ಮೀದೇವಿಯು ಚಿಂತಿಸುತ್ತಾ ವೈಕುಂಠಕ್ಕೆ ಬಂದಳು ಮತ್ತು ನಡೆದ ವಿಚಾರವನ್ನು vishnu ವಿನ ಮುಂದೆ ಈ ರೀತಿಯಾಗಿ ಹೇಳಿದಳು. ಸ್ವಾಮಿ, saraswati ದೇವಿಯು ನನಗೆ ಪೃಥ್ವಿಲೋಕದಲ್ಲಿ ಸಾಧಾರಣ ಮಾನವರಂತೆ ಜನಿಸಲು ಶಾಪ ಕೊಟ್ಟಿದ್ದಾಳೆ. ಆಗ narayana ತುಸುನಕ್ಕು ಈ ರೀತಿಯಾಗಿ ಹೇಳುತ್ತಾರೆ, ದೇವಿ ಚಿಂತಿಸಬೇಡ, ಇದು ಶಾಪದ ಕಾರಣವಲ್ಲ, ವಿಧಿಯ ವಿಧಾನವೇ ಹೀಗಿದೆ. ಇದು ನನಗೆ ಮುಂಚಿತವಾಗಿಯೇ ತಿಳಿದಿತ್ತು. ಭೂಮಿಯಲ್ಲಿ ಧರ್ಮಧ್ವಜನೆಂಬ ರಾಜನು ಸಂತಾನಕ್ಕಾಗಿ ಚಳಿ, ಮಳೆ, ಗಾಳಿ, ಬಿಸಿಲು ಎನ್ನದೇ ಕಾಡಿನ ನಡುವೆ ಕುಳಿತು ಘೋರ ತಪಸ್ಸು ಮಾಡುತ್ತಿದ್ದಾನೆ. ಹಾಗಾಗಿ ನೀನು ಅವನ ಸಂತಾನವಾಗಿ ಹುಟ್ಟಬೇಕೆಂದು ಕಠಿಣ ತಪಸ್ಸು ಮಾಡುತ್ತಿದ್ದಾನೆ. ಭೂಮಿಯಲ್ಲಿ ಅವನ ಸಂತಾನವಾಗಿ ಲೋಕ ಕಲ್ಯಾಣ ಮಾಡಬೇಕಾಗಿದೆ. ನಂತರ ಬಂದು ವೈಕುಂಠದಲ್ಲಿ ನೆಲೆಸು ಎಂದರು ಭಗವಾನ್ narayana. ಈ ಕಾರಣದಿಂದಾಗಿ ಶ್ರೀ ಲಕ್ಷ್ಮೀ ದೇವಿಯು ಧರ್ಮಧ್ವಜನ ಮಗಳಾಗಿ ಬೃಂದಾರೂಪದಲ್ಲಿ ಜನ್ಮ ತಾಳಿದಳು. ತದನಂತರ ಬೃಂದ ತುಳಸಿಯಾಗಿ ರೂಪುಗೊಂಡಳು. ಈ ರೀತಿಯಾಗಿ ಶ್ರೀ ಲಕ್ಷ್ಮೀ ದೇವಿಯು tulasi ರೂಪದಲ್ಲಿ ಜನ್ಮ ತಾಳಿದಳು. ಈ ಶಕ್ತಿ ದೇವಿಯ ಶ್ರೇಷ್ಠತೆಯ ಜಗಳ ಲೋಕ ಕಲ್ಯಾಣಕ್ಕಾಗಿ ನಡೆದಿದ್ದು. ಇದೇ ರೀತಿಯ ಮಾಹಿತಿಗಳನ್ನು ತಿಳಿಯಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. ಧನ್ಯವಾದಗಳು.